ಬಂಧುಗಳೇ ನಮಸ್ಕಾರ, ಹೇಗಿದ್ದೀರಿ ನೀವೆಲ್ಲರೂ? ನಾನು ಸುಬ್ರಹ್ಮಣ್ಯ ಎಸ್ ಹಂಡಿಗೆ. ಬಂಧುಗಳೇ, ಮತ್ತೊಂದು ವಿಚಾರದ ಮೂಲಕ ThirdEye Kannada + channel ಮೂಲಕ ನಿಮ್ಮ ಮುಂದೆ ಬಂದಿದ್ದೇನೆ. ತಮ್ಮನೈಲಲ್ಲಿ ವಿಚಾರವನ್ನು ಗಮನಿಸಿರ್ತೀರಿ. ಸಹಜವಾಗಿ ಕುತೂಹಲ, ಪ್ರಶ್ನೆ ಎಲ್ಲವೂ ಕೂಡ ಇರುತ್ತೆ. ನಿಜಕ್ಕೂ ರೈತರನ್ನ ಮದುವೆ ಆಗುವಂತಹ ಹೆಣ್ಣು ಮಕ್ಕಳಿಗೆ 10 ಲಕ್ಷ ರೂಪಾಯಿಯನ್ನ ಕೊಡ್ತಾರಾ ಅಂತ ಹೇಳಿ. ಆ ಕಾನೂನು ಇನ್ನೂ ಕೂಡ ಜಾರಿಗೆ ಬಂದಿಲ್ಲ, ಆದ್ರೆ ತೀರಾ ಗಂಭೀರವಾಗಿ ಚರ್ಚೆ ಆಗ್ತಾ ಇದೆ. ಅಂಥದ್ದೊಂದು ಕಾನೂನನ್ನ ಜಾರಿಗೆ ತರುವಂತ ಒತ್ತಾಯವೂ ಕೂಡ ಕೇಳಿ ಬರ್ತಾ ಇದೆ. ಅದಕ್ಕೆ ಸಂಬಂಧಪಟ್ಟ ಹಾಗೆ ಇತ್ತೀಚೆಗೆ ಆಗಿರುವಂತಹ ಬೆಳವಣಿಗೆ ಏನು, ಯಾಕೆ ಇಂಥದ್ದೊಂದು ಪರಿಸ್ಥಿತಿ ಬಂತು ಎನ್ನುವಂತ ಒಂದಷ್ಟು ಸಂಗತಿಯನ್ನ ಗಮನಿಸ್ತಾ ಹೋಗೋಣ. ಬಂಧುಗಳ, ಇತ್ತೀಚೆಗೆ ರಾಜ್ಯ ರೈತ ಸಂಘದವರು ಸಿಎಂ Siddaramaiah ಭೇಟಿಯಾಗಿರ್ತಾರೆ. ಆ ಸಂದರ್ಭದಲ್ಲಿ ಇಂಥದ್ದೊಂದು ಮನವಿಯನ್ನ ಕೊಡ್ತಾರೆ. ಅದಾದ ಬಳಿಕ ಈ ಮನವಿಗೆ ಸಂಬಂಧಪಟ್ಟ ಹಾಗೆ ಸಾರ್ವಜನಿಕ ವಲಯದಲ್ಲಿ ಸಾಕಷ್ಟು ಚರ್ಚೆ ಆಗ್ತಾ ಇದೆ. ಕೇವಲ ಅದು ಮನವಿಯಾಗಿ ಉಳ್ಕೊಳ್ಬಾರ್ದು, ಅದು ಕಾರ್ಯರೂಪಕ್ಕೆ ಬರಬೇಕು ಅಂತ. ಅವರು ಸಲ್ಲಿಸಿದಂತ ಮನವಿ ಏನಪ್ಪಾ ಅಂದ್ರೆ, ರೈತರ ಮಕ್ಕಳಿಗೆ ಯಾರು ಕೂಡ ಹೆಣ್ಣು ಕೊಡ್ತಾ ಇಲ್ಲ, ಹೀಗಾಗಿ ಹೆಣ್ಣನ್ನ ಕೊಡುವ ರೀತಿಯಲ್ಲಿ ಪ್ರೋತ್ಸಾಹಿಸಬೇಕು ಅಂತ ಹೇಳಿ. ಹಾಗೆ ಅವರು ಎರಡನೇ ವಿಚಾರವನ್ನ ಪ್ರಸ್ತಾಪ ಮಾಡಿದ್ದೇನಪ್ಪಾ ಅಂದ್ರೆ, ಅವ್ರು ಅಂದ್ಕೊಂಡಿದ್ದು ಅಥವಾ ಅವರ ವಿಶ್ಲೇಷಣೆ ಅಥವಾ ಅವರ ಅಂದಾಜು ಏನಪ್ಪಾ ಅಂದ್ರೆ, ಯಾಕೆ ಹೆಣ್ಮಕ್ಳು ಹಿಂದೇಟನ್ನ ಹಾಕ್ತಿದ್ದಾರೆ ಅಂದ್ರೆ, ರೈತರ ಮಕ್ಕಳನ್ನ ಮದುವೆ ಆದ್ರೆ ಫೈನಾನ್ಷಿಯಲ್ ಏನಾದ್ರೂ ಮುಂದೆ ಸಮಸ್ಯೆ ಆಗಬಹುದು, ಬದುಕನ್ನ ಕಟ್ಟಿಕೊಳ್ಳೋದಕ್ಕೆ ಏನಾದ್ರೂ ಸಮಸ್ಯೆ ಆಗಬಹುದು ಎನ್ನುವ ರೀತಿಯಲ್ಲಿ ಒಂದಷ್ಟು ಹೆಣ್ಮಕ್ಳು ಯೋಚನೆ ಮಾಡ್ತಾ ಇರಬಹುದು. ಹೀಗಾಗಿ ರೈತರ ಮಕ್ಕಳನ್ನ ಮದುವೆ ಆಗುವಂತ ಹೆಣ್ಣು ಮಕ್ಕಳ ಹೆಸರಿನಲ್ಲಿ 10 ಲಕ್ಷ ರೂಪಾಯಿ ಠೇವಣಿಯನ್ನ ಇಡಬೇಕು ಸರ್ಕಾರ ಅಂತ ಒಂದು ಮನವಿಯನ್ನ ಸಲ್ಲಿಸಿದ್ದಾರೆ. ಎರಡನೇ ಮನವಿ ಏನಪ್ಪಾ ಅಂದ್ರೆ, ಅವರು ಫೈನಾನ್ಷಿಯಲಿ ಇನ್ನಷ್ಟು ಸ್ಟ್ರಾಂಗ್ ಆಗುವ ರೀತಿಯಲ್ಲಿ ಕೃಷಿ ಅಥವಾ ಕೃಷಿಗೆ ಪೂರಕವಾಗಿ ಯಾವುದಾದ್ರೂ ಉದ್ಯಮವನ್ನು ಸ್ಥಾಪನೆ ಮಾಡೋದಿಕ್ಕೆ ಭದ್ರತೆ ಜೊತೆಗೆ ಬಡ್ಡಿ ರಹಿತವಾಗಿ ಸಾಲವನ್ನ ಸರ್ಕಾರವೇ ವಿತರಿಸಬೇಕು ಹೆಣ್ಣುಮಕ್ಕಳಿಗೆ ಎನ್ನುವ ರೀತಿಯಲ್ಲಿ ಮನವಿಯನ್ನ ಮಾಡಿಕೊಂಡಿದ್ದಾರೆ. ಅದೇ ರೀತಿಯಾಗಿ ಸರ್ಕಾರಿ ಕೆಲಸದಲ್ಲಿ 20% ಮೀಸಲಾತಿಯನ್ನ ಘೋಷಣೆ ಮಾಡಬೇಕು ಎನ್ನುವ ರೀತಿಯಲ್ಲಿ. ಉಳಿದಂತ ಆಶ್ವಾಸನೆಗಳು ಕಾರ್ಯರೂಪಕ್ಕೆ ಬರುತ್ತೋ ಇಲ್ವೋ ಗೊತ್ತಿಲ್ಲ, ಆದ್ರೆ ಒಂದು ಆಶ್ವಾಸನೆಗೆ ಸಂಬಂಧಪಟ್ಟ ಹಾಗೆ ಅಥವಾ ಒಂದು ಬೇಡಿಕೆಗೆ ಸಂಬಂಧಪಟ್ಟ ಹಾಗೆ ಬಹಳ ಚರ್ಚೆ ಆಗ್ತದೆ. ಅದೇನಪ್ಪ ಅಂದ್ರೆ 10 ಲಕ್ಷ ರೂಪಾಯಿ ಠೇವಣಿ ಇಡುವಂತಹ ನಿಟ್ಟಿನಲ್ಲಿ ಇಂಥದ್ದೊಂದನ್ನು ಸರ್ಕಾರ ಮಾಡಲೇಬೇಕು, ಇಲ್ಲ ಅಂತಂದ್ರೆ ಮುಂದಿನ ದಿನಗಳಲ್ಲಿ ಇದು ಇನ್ನಷ್ಟು ಸಮಸ್ಯೆ ಆಗಬಹುದು ಎನ್ನುವ ರೀತಿಯಲ್ಲೂ ಕೂಡ ರಾಜ್ಯ ರೈತ ಸಂಘದವರು ಮನವಿಯನ್ನ ಮಾಡ್ಕೊಂಡಿದ್ದಾರೆ. ಅದಾದ ಬಳಿಕ ಕುಣಿಗಲ್ MLA ಆಗಿರುವಂತಹ ರಂಗನಾಥ್ ಅವರು ಕೂಡ ಅದೇ ರೀತಿಯಾಗಿ ಪತ್ರವೊಂದನ್ನು ಬರೆದಿದ್ದಾರೆ. ಅದಕ್ಕೂ ಮುಂಚೆ ವಿಧಾನ ಪರಿಷತ್ನಲ್ಲೂ ಕೂಡ ಈ ವಿಚಾರಕ್ಕೆ ಸಂಬಂಧಪಟ್ಟ ಒಂದಷ್ಟು ಹೊತ್ತುಗಳ ಕಾಲ ಚರ್ಚೆಯೂ ಕೂಡ ಆಗಿತ್ತು. ಆ ಸಂದರ್ಭದಲ್ಲೂ ಕೂಡ ಸಮಸ್ಯೆ ಏನು ಅನ್ನೋದನ್ನ ಬಿಡಿಸಿ ಹೇಳುವಂತ ಕೆಲಸವನ್ನು ಕೂಡ ಮಾಡಲಾಗಿತ್ತು. ಇಷ್ಟೆಲ್ಲ ಆದ್ಮೇಲೆ ರಾಜ್ಯ ಸರ್ಕಾರ ಸ್ವಲ್ಪ ಗಂಭೀರವಾಗಿ ತೆಗೆದುಕೊಂಡಿದೆ ಇದನ್ನ ಕಾರ್ಯರೂಪಕ್ಕೆ ತರುವ ರೀತಿಯಲ್ಲಿ ಅಥವಾ ಯಾವ ರೀತಿಯಾಗಿ ಇದನ್ನ ಕಾರ್ಯರೂಪಕ್ಕೆ ತರಬಹುದು ಎನ್ನುವ ರೀತಿಯಲ್ಲಿ ರಾಜ್ಯ ಸರ್ಕಾರ ಇದೀಗ ಯೋಚನೆ ಮಾಡ್ತಾ ಇದೆ. ಯಾಕೆ ಇಂಥದ್ದೊಂದು ಪರಿಸ್ಥಿತಿ ಬಂತು, ಯಾಕೆ ಇಷ್ಟು ಗಂಭೀರವಾಗಿ ಯೋಚನೆ ಮಾಡ್ತಿದ್ದಾರೆ ಅನ್ನೋದನ್ನ ಗಮನಿಸ್ತಾ ಹೋಗೋದಾದ್ರೆ, ಇತ್ತೀಚೆಗೊಂದು ಬೆಳವಣಿಗೆ ಆಯಿತು. ಈ ಆದಿಚುಂಚನಗಿರಿ ಮಠದಲ್ಲಿ ಸಾಮೂಹಿಕ ಮದುವೆ ಆಯೋಜನೆಯನ್ನ ಮಾಡಲಾಗಿತ್ತು. ಆಗ ನೀವೆಲ್ಲರೂ ಕೂಡ ರಿಜಿಸ್ಟರ್ ಮಾಡಿಸ್ಕೊಳ್ಳಿ ಎನ್ನುವ ರೀತಿಯಲ್ಲೂ ಕೂಡ ಹೇಳಲಾಗಿತ್ತು. ಆಗ ಬಂದಂತ ಗಂಡು ಮಕ್ಕಳ ಸಂಖ್ಯೆ ಎಷ್ಟು ಗೊತ್ತಾ? ಗ್ರಾಮೀಣ ಭಾಗದ ಗಂಡು ಮಕ್ಕಳ ಸಂಖ್ಯೆ ಬರೋಬ್ಬರಿ 20,000.
ಇವ್ರು 20,000 ಬಂದಿದ್ದಕ್ಕೆ ಹೆಣ್ಮಕ್ಳು ಕಡಿಮೆ ಅಂದ್ರೆ ಒಂದು 5,000 ರಿಂದ 6,000 ಬಂದಿದ್ದಾರಾ? ಇಲ್ಲ. ಹೆಣ್ಮಕ್ಳು ಎಷ್ಟು ಗೊತ್ತಾ ರಿಜಿಸ್ಟರ್ ಮಾಡಿಸ್ಕೊಂಡಿದ್ದು? ಕೇವಲ 250 ಹೆಣ್ಣು ಮಕ್ಕಳು ಮಾತ್ರ. 20,000 ಗಂಡು ಮಕ್ಕಳು, ಹೆಣ್ಮಕ್ಳು ಕೇವಲ 250. ಅಂದ್ರೆ ಅದರ ಅರ್ಥ ಮದುವೆ ಆಗದಂತ ಗಂಡು ಮಕ್ಕಳ ಸಂಖ್ಯೆ ಜಾಸ್ತಿ ಇದೆ ಅನ್ನೋದು ಒಂದು. ಮತ್ತೊಂದು, ಗ್ರಾಮೀಣ ಭಾಗದ ಹುಡುಗರನ್ನ ಮದುವೆ ಆಗೋದಕ್ಕೆ ರೆಡಿ ಇರುವಂತವ್ರು 20,000 ಹುಡುಗರಿಗೆ ಶೇಕಡ 250, ಶೇಕಡ ಅಲ್ಲ, 20,000 ಹುಡುಗರಿಗೆ 250 ಹೆಣ್ಣು ಮಕ್ಕಳು ಮಾತ್ರ ಎನ್ನುವ ರೀತಿಯಲ್ಲಿ. ಅದಾದ ಬಳಿಕ ಇತ್ತೀಚೆಗೆ ಒಂದು ಪಾದಯಾತ್ರೆಯನ್ನು ಕೂಡ ಹೊರಟಿದ್ರು ಗಂಡು ಮಕ್ಕಳು. ನೀವೆಲ್ಲರೂ ಕೂಡ ಗಮನಿಸಿದ್ರು ಇರಬಹುದು. ಒಂದು ಫ್ಲೆಕ್ಸ್ ಎಲ್ಲವನ್ನು ಕೂಡ ಹಿಡ್ಕೊಂಡು ಹೊರಟಿದ್ರು. ಅವ್ರೇನ್ ಹೇಳ್ತಾ ಇದ್ರು, 40 ವಯಸ್ಸಾಗಿದೆ, ಹೆಣ್ಮಕ್ಳು ಸಿಗ್ತಾ ಇಲ್ಲ, ಹೀಗಾಗ್ಬಿಟ್ರೆ ನಮ್ಮ ಮದುವೆ ಅನ್ನೋದು ಕನಸಾಗಿ ಉಳ್ಕೊಂಡು ಬಿಡುತ್ತೆ, ನಾವೇನ್ ತಪ್ಪು ಮಾಡಿದ್ದೇವೆ, ಹಳ್ಳಿಯಲ್ಲೇ ಉಳ್ಕೊಂಡಿದ್ ತಪ್ಪ ಅಥವಾ ಕೃಷಿ ಮಾಡ್ತಿರೋ ತಪ್ಪ ಅಥವಾ ರೈತರಾಗಿದ್ದು ತಪ್ಪ ಎನ್ನುವ ರೀತಿಯಲ್ಲೂ ಕೂಡ ಅವ್ರ ಪ್ರಶ್ನೆಯನ್ನ ಮಾಡ್ತಾ ಇದ್ರು. ಅದಾದ ಬಳಿಕ ಇತ್ತೀಚೆಗೆ ಇದನ್ನು ತುಂಬಾ ಗಂಭೀರವಾಗಿ ತೆಗೆದುಕೊಂಡು ಒಂದಷ್ಟು ಸಂಸ್ಥೆಯವರೆಲ್ಲರೂ ಕೂಡ ಈ ಸಮೀಕ್ಷೆ ಅಥವಾ ಇದಕ್ಕೆ ಸಂಬಂಧಪಟ್ಟ ಹೆಣ್ಮಕ್ಳನ್ನು ಮಾತನಾಡಿಸೋದು ಅಂತದೆಲ್ಲವನ್ನೂ ಕೂಡ ಮಾಡಿದ್ದಾರೆ. ಆ ಸಂದರ್ಭದಲ್ಲಿ ಒಂದಷ್ಟು ವಿಚಾರವನ್ನು ಅವ್ರು ಕಂಡುಕೊಂಡಿದ್ದಾರೆ, ಏನು ಎತ್ತ ಅಂತ ಹೇಳಿ. ಅವ್ರು ಮೊದಲಿಗೆ ಹೇಳ್ತಾ ಇರೋದೇನಪ್ಪ ಅಂದ್ರೆ, ಒಂದು 15-20 ವರ್ಷದ ಹಿಂದೆ ಚಿತ್ರಣ ಬೇರೆ ಇತ್ತು. ಆಗ ಹೆಣ್ಣು ಮಕ್ಕಳಿಗೆ ಗಂಡು ಮಕ್ಕಳು ಸಿಗ್ತಾ ಇರ್ಲಿಲ್ಲ. ಹೀಗಾಗಿ ಅನಿವಾರ್ಯವಾಗಿ ವರದಕ್ಷಿಣೆ ಕೊಡಲೇಬೇಕಾದಂತ ಪರಿಸ್ಥಿತಿ ಇತ್ತು. ಆದ್ರೆ ಈಗ ಉಲ್ಟಾ ಆಗಿಬಿಟ್ಟಿದೆ, ವಧುದಕ್ಷಿಣೆ ಕೊಡುವಂತ ಪರಿಸ್ಥಿತಿ ಎದುರಾಗ್ಬಿಟ್ಟಿದೆ. ಗ್ರಾಮೀಣ ಪ್ರದೇಶದಲ್ಲಿ ಅದೆಷ್ಟೋ ಗಂಡು ಮಕ್ಕಳೇ ಇದೀಗ ಹೆಣ್ಣು ಮಕ್ಕಳ ಕುಟುಂಬಸ್ಥರಿಗೆ 5 ಲಕ್ಷನೋ 10 ಲಕ್ಷನೋ 15 ಲಕ್ಷನೋ ಅಮೌಂಟ್ ಅನ್ನ ಕೊಟ್ಟು ವಧುದಕ್ಷಿಣೆ ರೂಪದಲ್ಲಿ ಕೊಟ್ಟು ಮದುವೆ ಆಗ್ತಾ ಇದ್ದಾರೆ. ಅಂತ ಪರಿಸ್ಥಿತಿ ಬಂದಿದೆ ಅಂತ. ಯಾಕೆ ಅನ್ನೋದಕ್ಕೂ ಕೂಡ ಅವರು ತಮ್ಮ ಸಮೀಕ್ಷೆಯಲ್ಲಿ ಒಂದಷ್ಟು ಉತ್ತರವನ್ನ ಕಂಡುಕೊಂಡಿದ್ದಾರೆ. ಅವ್ರು ಹೇಳ್ತಿದ್ದಾರೆ ಏನು ಅಂದ್ರೆ, ಒಂದು ಹೆಣ್ಣು ಮಕ್ಕಳಿಗೆ ನಗರ ಪ್ರದೇಶದ ಮೋಹ, ಇತ್ತೀಚಿನ ಸಿನಿಮಾ, ವೆಬ್ ಸೀರೀಸು, ರೀಲ್ಸು ಅದು ಇದು ನೋಡಿ ಹಳ್ಳಿ ಬೇಡ, ಹಳ್ಳಿಯ ಸಹವಾಸವೇ ಬೇಡ, ನಗರ ಪ್ರದೇಶಕ್ಕೆ ಹೋಗಿ ಸೆಟ್ಲಾಗ್ಬಿಡೋಣ ಎನ್ನುವಂತ ಮೋಹ ಶುರುವಾಗಿದೆ. ತಪ್ಪು ಅಂತೇನು ಹೇಳೋದಕ್ಕಾಗೋದಿಲ್ಲ, ಯಾಕಂದ್ರೆ ಸಹಜವಾಗಿ ಎಲ್ರಿಗೂ ಕೂಡ ಆಸೆ ಇರುತ್ತೆ ಒಂದಷ್ಟು, ಅಂದ್ರೆ ಹಳ್ಳಿಲೇ ಬೆಳೆದಂತ ಹೆಣ್ಮಕ್ಳಿಗೆಲ್ಲ ನಾವು ಸಿಟಿಗೆ ಹೋಗೋಣ ಎನ್ನುವಂತ ಮನಸ್ಥಿತಿ ಕೂಡ ಇರಬಹುದು. ನಾವು ತಪ್ಪು ಅಂತಲೂ ಕೂಡ ಹೇಳೋದಕ್ಕಾಗೋದಿಲ್ಲ ಬಿಡಿ. ಎರಡನೇ ವಿಚಾರ ಏನಪ್ಪಾ ಅಂದ್ರೆ, ಗ್ರಾಮೀಣ ಪ್ರದೇಶದಲ್ಲಿ ಇರುವಂತಹ ಸಮಸ್ಯೆ ಇವತ್ತು ಹೆಣ್ಮಕ್ಳು ಬೆಸತ್ತು ಹೋಗುವ ಹಾಗೆ ಮಾಡಿಬಿಟ್ಟಿದೆ. ಸಾಕು, ಇದ್ರ ಸಹವಾಸವೇ ಬೇಡ, ಅಥವಾ ಸಿಟಿಗೆ ಹೋಗ್ಬೇಡ ಅಂತ. ಏನೇನು ಸಮಸ್ಯೆ? ಗ್ರಾಮೀಣ ಪ್ರದೇಶದಲ್ಲಿ ಮೂಲಭೂತ ಸೌಕರ್ಯಗಳಿಲ್ಲ, ನೀರಿನ ಸಮಸ್ಯೆ, ಆಸ್ಪತ್ರೆ ಸಮಸ್ಯೆ, ಸರಿಯಾದಂಥ ಸ್ಕೂಲ್ಗಳಿಲ್ಲ, ಒಟ್ಟಾರೆಯಾಗಿ ಹೇಳಿಕೊಳ್ಳುವಂತ ಯಾವುದೇ ಮೂಲಭೂತ ಸೌಕರ್ಯಗಳು ಕೂಡ ಇಲ್ಲ. ರೈತರನ್ನ ಮದುವೆ ಆಗಿ ನಾವು ಹಳ್ಳಿಲೇ ಉಳ್ಕೊಂಡು ಬಿಟ್ರೆ ಜೀವನ ಪರ್ಯಂತ ಅದೇ ಸಮಸ್ಯೆಯಲ್ಲಿ ನರಳಾಡ್ಬೇಕು. ಸರಿ, ಏನಾದ್ರೂ ಆರೋಗ್ಯ ಸಮಸ್ಯೆ ಆಯ್ತು ಅಂದ್ರೆ ಆಸ್ಪತ್ರೆ ಹೋಗೋಣ ಅಂತ ಸರಿಯಾದ ಆಸ್ಪತ್ರೆ ಇಲ್ಲ. ಏನಾದ್ರೂ ಆರೋಗ್ಯ ಏನು ಒಳ್ಳೆ ಎಜುಕೇಶನ್ ಮಕ್ಳಿಗೆ ಕೊಡ್ಸೋಣ ಅಂದ್ರೆ ಒಳ್ಳೆ ಸ್ಕೂಲ್ ಇಲ್ಲ. ಅಥವಾ ಇನ್ನೇನೋ ಆರಾಮಾಗಿ ಬದುಕೋಣ ಅಂದ್ರೆ ನೀರಿನ ಸಮಸ್ಯೆ, ಆ ಸಮಸ್ಯೆ, ಈ ಸಮಸ್ಯೆ, 108 ಸಮಸ್ಯೆ. ದಿನ ಬೆಳಗಾದ್ರೆ ಸಮಸ್ಯೆ ಸಮಸ್ಯೆ ಸಮಸ್ಯೆ, ಇದರಲ್ಲೇ ಜೀವನವನ್ನ ಕಳಿಬೇಕು. ಅದೇ ಸಿಟಿಗೆ ಹೋಗ್ಬಿಟ್ರೆ ಏನೋ ಒಂದು ಮಾಡಬಹುದು ಎನ್ನುವ ರೀತಿಯಲ್ಲಿ ಹೆಣ್ಮಕ್ಳು ಯೋಚನೆ ಮಾಡ್ತಿದ್ದಾರೆ ಅನ್ನೋದು. ಮತ್ತೊಂದು ಅವ್ರು ಕಂಡುಕೊಂಡಂತ ಉತ್ತರ ಏನಪ್ಪಾ ಅಂದ್ರೆ, ರೈತರ 108 ಸಮಸ್ಯೆ. ಇವತ್ತು ನಾವೆಲ್ಲರೂ ಹೇಳ್ತಾ ಇದೀವಿ ರೈತರಿಗೆ ಹೆಣ್ಣು ಕೊಡ್ತಿಲ್ಲ ಹಾಗೆ ಹೀಗೆ ಅಂತ ಹೇಳಿದ್ರೆ, ರೈತರ ಸಮಸ್ಯೆನೂ ಕೂಡ ಹೆಣ್ಮಕ್ಳು ಅಂದ್ರೆ ಯೋಚನೆ ಮಾಡೋದಕ್ಕೆ ಶುರು ಮಾಡ್ಕೊಂಡಿದ್ದಾರೆ ಅಂತ. ಅಂದ್ರೆ ಅವರು ಬೆಳೆದಂತ ಬೆಳೆಗೆ ಸರಿಯಾದಂತ ಬೆಲೆ ಇಲ್ಲ, ಕೃಷಿಗೆ ಪೂರಕವಾದಂಥ ವಾತಾವರಣವನ್ನ ಸರ್ಕಾರ ಇದ್ ಮಾಡಿಲ್ಲ, ಹಾಗೆ ಕೃಷಿಯಲ್ಲಿ ಯಾವಾಗ ಏನು ಎತ್ತ ಅಂತ ಹೇಳೋದಕ್ಕಾಗೋದಿಲ್ಲ. ಇವತ್ತು ಈ ವರ್ಷ ಬೆಳೆ ಬಂತು ಅಂದ್ರೆ ಮುಂದಿನ ವರ್ಷ ಅದೇ ಬರುತ್ತೆ ಅನ್ನುವಂಥ ಯಾವುದೇ ಗ್ಯಾರಂಟಿ ಇಲ್ಲ, ತಿಂಗಳು ತಿಂಗಳು ಇಂತಿಷ್ಟೇ ಬರುತ್ತೆ ಅನ್ನುವಂಥದ್ದು ಯಾವ ನಂಬಿಕೆಯೂ ಕೂಡ ಇಲ್ಲ. ಉದಾಹರಣೆಗೆ ಇವತ್ತು ಮಲೆನಾಡಿನ ಪರಿಸ್ಥಿತಿಯನ್ನು ತೆಗೆದುಕೊಳ್ಳೋದಾದ್ರೆ, ಅಡಿಕೆ ಬೆಳೆ ಅಂದಾಗ ನಿಮ್ಗೆ ಗೊತ್ತಿರುವ ಹಾಗೆ ಇಡೀ ಜಗತ್ತಿನಲ್ಲಿ ಅಡಿಕೆಯನ್ನು ಬೆಳೆಯೋದು ಹೈಯೆಸ್ಟ್ ಭಾರತದಲ್ಲಿ, ಅದರಲ್ಲೂ ಹೈಯೆಸ್ಟ್ ಕರ್ನಾಟಕದಲ್ಲಿ. ಆದ್ರೆ ಇವತ್ತು ಒಂದು ಕಾಲದಲ್ಲಿ ಅಡಿಕೆ ಬೆಳೆ ಬೆಳೀತಿದ್ದಂಥವ್ರು ಶ್ರೀಮಂತರು ಎನ್ನುವಂಥ ಮಾತಿತ್ತು, ಅಂಥವ್ರಿಗೆ ಹೆಣ್ಣನ್ನ ಕೊಡ್ತಾ ಇದ್ರು. ಆದ್ರೆ ಇವತ್ತು ಎಂಥ ಪರಿಸ್ಥಿತಿ ಬಂದಿದೆ ಅಂದ್ರೆ ಎಲೆ ಚುಕ್ಕಿ ರೋಗ, ಹಳದಿ ರೋಗ, 108 ರೋಗ ಇವತ್ತು ಅಡಿಕೆಗೆ ಬಂದ್ಬಿಟ್ಟಿದೆ. ಆದ್ರೆ ಅದಕ್ಕೆ ಒಂದು ಸರಿಯಾದಂಥ ವೈಜ್ಞಾನಿಕವಾದಂಥ ಮದ್ದನ್ನೇ ಕಂಡು ಹಿಡಿದಿಲ್ಲ. ಹೀಗಾಗಿ ಅಡಿಕೆ ಬೆಳೆಗಾರರು ಇವತ್ತು ಒದ್ದಾಡುವಂತ ಪರಿಸ್ಥಿತಿ ನಿರ್ಮಾಣ ಆಗಿದೆ. ಅಂದ್ರೆ ಹೆಣ್ಮಕ್ಳು ಅದನ್ನು ಯೋಚನೆ ಮಾಡೋದಕ್ಕೆ ಶುರು ಮಾಡ್ಕೊಂಡಿದ್ದಾರೆ. ಅಂದ್ರೆ ಕೃಷಿಯನ್ನ ಮಾಡ್ತಿರುವಂತ ರೈತರ 108 ಸಮಸ್ಯೆ ಎನ್ನುವ ರೀತಿಯಲ್ಲಿ ಹೀಗಿದ್ದಾಗ ಯಾಕೆ ನಾವು ಸಮಸ್ಯೆಯನ್ನು ಅನುಭವಿಸಬೇಕು, ಯಾಕೆ ಅದರ ತೊಳಲಾಟದಲ್ಲೇ ಇರಬೇಕು, ಅದರ ಬದಲಾಗಿ ನಗರಕ್ಕೆ ಬಂದು ಆರಾಮಾಗಿರೋಣ ಎನ್ನುವ ರೀತಿಯಲ್ಲಿ ಒಂದಷ್ಟು ಹೆಣ್ಮಕ್ಳು ಯೋಚನೆ ಮಾಡ್ತಿದ್ದಾರಂತೆ. ಅದರ ಆಚೆಗೆ ಇನ್ನೊಂದಷ್ಟು ಹೆಣ್ಮಕ್ಳ ಮನಸ್ಥಿತಿ ಬೇರೆ ರೀತಿಯಲ್ಲಿದೆ. ಇವತ್ತು ಹಳ್ಳಿ ಕಡೆ ಇರುವಂತ ರೈತರು ಹೆಚ್ಚು ಕಡಿಮೆ ಒಂದು 10ರಿಂದ 20 ಎಕರೆ ಜಮೀನು, ಮನೇಲಿ ಒಳ್ಳೆ ಟ್ರಾಕ್ಟ್ರು, ಕಾರು, ಒಳ್ಳೆ ಮನೆ, ಇದೆಲ್ಲವೂ ಇದ್ದರೂ ಕೂಡ ಒಂದಷ್ಟು ಹೆಣ್ಣು ಮಕ್ಕಳಿಗೆ ಹಳ್ಳಿಯೇ ಬೇಡ ಅಂತ ಅನಿಸ್ಬಿಟ್ಟಿದೆ ಅಂತ. ಅಂದ್ರೆ ಇಲ್ಲಿವರೆಗೆ ನಾನು ಹೇಳ್ಕೊಂಡು ಬಂದಿದ್ದೇನಪ್ಪ ಅಂದ್ರೆ, ಹೆಣ್ಣು ಮಕ್ಕಳ ವಾದ ಏನಿತ್ತು, ಹಳ್ಳಿಲಿ ಸರಿಯಾದಂಥ ಫೆಸಿಲಿಟೀಸ್ ಇಲ್ಲ, ರೈತರಿಗೆ ಸರಿಯಾದಂತ ಅಂದ್ರೆ ನಂಬಿಕೆ ಇಲ್ಲ, ಯಾವಾಗ ಏನ್ ಬೇಕಾದ್ರೂ ಆಗ್ಬೋದು ಅನ್ನುವಂಥ ಪರಿಸ್ಥಿತಿ ಇತ್ತು ಅಂತ. ಮತ್ತೊಂದು ಕಡೆಯಿಂದ ಹೆಣ್ಮಕ್ಳ ಆಲೋಚನೆ ಅದ್ರ ಆಚೆಗೆ ಬೇರೆ ರೀತಿಯಲ್ಲೂ ಕೂಡ ಇದೆ. ಅಂದ್ರೆ ಹಳ್ಳಿಲಿರುವಂತ ರೈತರಿಗೆ ಎಲ್ಲವೂ ಇದ್ದರೂ ಕೂಡ ಅದರ ಆಚೆಗೂ ಒಂದಷ್ಟು ಹೆಣ್ಮಕ್ಳಿಗೆ ನಗರದ ಮೋಹ, ನಗರದಲ್ಲಿ ಹೋಗಿ ನೆಲೆಸೋಣ, ಅಲ್ಲೇ ಬದುಕನ್ನ ಕಟ್ಟಿಕೊಳ್ಳೋಣ, ಹಳ್ಳಿಯ ಸಹವಾಸವೇ ಬೇಡ, ಅದೇ ಬದುಕಾಗಿ ಬಿಡುತ್ತೆ, ನಗರಕ್ಕೆ ಬಂದ್ರೆ ಇನ್ನೇನೋ ಮಾಡಬಹುದು ಎನ್ನುವ ರೀತಿಯಲ್ಲಿ ಒಂದಷ್ಟು ಮಂದಿ ಆಲೋಚನೆಯನ್ನ ಮಾಡ್ತಾ ಇದ್ದಾರಂತೆ. ಇದು ಇತ್ತೀಚೆಗೆ ಸಮೀಕ್ಷೆಯಲ್ಲಿ ಕಂಡುಕೊಂಡಿರುವಂತಹ ವಿಚಾರ. ಅದರ ಆಚೆಗೆ ಇನ್ನೂ ಬೇರೆ ಬೇರೆ ಕಾರಣಗಳೆಲ್ಲವೂ ಕೂಡ ಇರಬಹುದು, ಗೊತ್ತಿಲ್ಲ. ಸ್ವತಃ ನಾವೇ ಹೋಗಿ ಒಂದಷ್ಟು ಹೆಣ್ಮಕ್ಳನ್ನ ಮಾತನಾಡಿಸಿದಾಗ ಆ ಸಂಗತಿ ಏನು ಎತ್ತ ಅಂತ ಗೊತ್ತಾಗ್ಬೋದು. ಆದ್ರೆ ಇದೊಂದು ಇತ್ತೀಚೆಗಂತೂ ಗಂಭೀರವಾದಂತಹ ಸಮಸ್ಯೆ ಅನ್ನೋದ್ರಲ್ಲಿ ಯಾವುದೇ ಅನುಮಾನವೂ ಕೂಡ ಇಲ್ಲ. ಇವತ್ತು ಎಲ್ಲಿವರೆಗೆ ಬಂದ್ಬಿಟ್ಟಿದೆ ಅಂದ್ರೆ ಪರಿಸ್ಥಿತಿ, ನಾನು ಆಗ್ಲೇ ಹೇಳಿದ್ನಲ್ಲ, ಹಳ್ಳಿಲಿ ಎಕರೆಗಟ್ಟಲೆ ಜಮೀನು ಇರಲಿ, ಬೇಕಾದಷ್ಟು ದುಡಿಮೆಯನ್ನು ಅವ್ರು ದುಡಿತಾ ಇರಲಿ, ಒಳ್ಳೆ ಮನೆ ಇರಲಿ, ಕಾರು, ಬಂಗ್ಲೆ ಎಲ್ಲವೂ ಕೂಡ ಇರಲಿ, ಒಂದು ಹುಡುಗಂದ ಈ ಪರಿಸ್ಥಿತಿ ಇದೆ ಅಂತ ಇಟ್ಕೊಳ್ಳಿ, ಹಳ್ಳಿಲಿರುವಂಥ ಹುಡುಗ. ಅದೇ ಸಿಟಿಲಿರುವಂಥ ಹುಡುಗ ತಿಂಗಳಿಗೆ ಒಂದು 10ರಿಂದ 12 ಸಾವಿರ ದುಡಿತಾ ಇದ್ದಾನೆ, ಆತನಿಗೆ ಸ್ವಂತ ಮನೆ ಇಲ್ಲ, ಬಾಡಿಗೆ ಕಟ್ಟೋದಿಕ್ಕೂ ಕೂಡ ಒದ್ದಾಡ್ತಾ ಇದ್ದಾನೆ, ಒಂದು ಬೈಕ್ ತೆಗೆದುಕೊಳ್ಬೇಕು ಅಂದ್ರೂ ಕೂಡ ಒದ್ದಾಡ್ತಾ ಇದ್ದಾನೆ ಅನ್ನುವಂಥ ಒಂದು ಇನ್ನೊಂದು ಹುಡುಗ ಇದ್ದಾನೆ ಅಂತ ಇಟ್ಕೊಳ್ಳಿ. ಇವರಿಬ್ಬರನ್ನು ತಗೊಂಡು ಹೋಗಿ ಮುಂದೆ ಇಟ್ಟಾಗ ಇವರಿಬ್ಬರಲ್ಲಿ ಯಾವ ಗಂಡು ಬೇಕು ಅಂದಾಗ ಅದೆಷ್ಟೋ ಹೆಣ್ಣು ಮಕ್ಕಳು ಹೀಗೆ ನಗರದಲ್ಲಿ ಒದ್ದಾಡ್ತಾ ಇರುವಂತ ಗಂಡು ಮಕ್ಕಳನ್ನೇ ಚೂಸ್ ಮಾಡ್ತಿದ್ದಾರಂತೆ. ಹಳ್ಳಿಯಲ್ಲಿ ನೆಮ್ಮದಿಯಾಗಿ ಆರಾಮಾಗಿರುವಂತ ಗಂಡು ಮಕ್ಕಳಿಗಿಂತ ನಗರದಲ್ಲಿ ಒದ್ದಾಡ್ತಾ ಇರುವಂತ ಗಂಡು ಮಗನೇ ಬೇಕು ಎನ್ನುವ ರೀತಿಯಲ್ಲೂ ಕೂಡ ಒಂದಷ್ಟು ಹೆಣ್ಮಕ್ಳು ಚೂಸ್ ಮಾಡ್ತಾ ಇದ್ದಾರಂತೆ.
ಯಾಕೆ ಗೊತ್ತಿಲ್ಲ. ಆರಂಭದಲ್ಲಿ ನಾನೆಲ್ಲ ಕಾರಣಗಳನ್ನು ಹೇಳ್ಕೊಂಡು ಬಂದಲ್ಲ, ಅದೆಲ್ಲವೂ ಕೂಡ ಹೆಣ್ಮಕ್ಳ ಕೊಡ್ತಿರುವಂಥ ಕಾರಣಕ್ಕೊಂದು ಅರ್ಥ ಇತ್ತು. ಹೌದು, ಹಳ್ಳಿಲಿ 108 ಸಮಸ್ಯೆ ಇದೆ, ಕೃಷಿ ಮಾಡ್ತಿರೋರ ಆದಾಯ ಇಂತಿಷ್ಟೇ ಅನ್ನೋ ಗ್ಯಾರಂಟಿ ಇಲ್ಲ ಎನ್ನುವ ರೀತಿಯಲ್ಲಿ. ಅದರ ಆಚೆಗೆ ಈಗೊಂದು ಉದಾಹರಣೆಯನ್ನ ಕೊಟ್ಟನಲ್ಲ, ಹಳ್ಳಿಲಿ ಸುಖವಾಗಿರುವವನಿಗಿಂತ ಸಿಟಿಲಿ ಒದ್ದಾಡ್ತಿರುವಂಥ ಹುಡುಗನೇ ಬೇಕು ಅಂತ ಆಲೋಚನೆಯನ್ನ ಮಾಡ್ತಾರಲ್ಲ, ಅದು ಕಾರಣ ಏನು ಗೊತ್ತಿಲ್ಲ. ನಗರದ ಮೋಹ ಇರಬಹುದು, ಅಥವಾ ನಾನು ಆಗಲೇ ಒಂದು ವಿಚಾರ ಪ್ರಸ್ತಾಪ ಮಾಡಿದೆ ನೋಡಿ, ಸಿನಿಮಾದಲ್ಲಿ ಬರುವಂಥ ಒಂದಷ್ಟು ಸಂಗತಿ, ರೀಲ್ಸ್ನಲ್ಲಿ ಬರುವಂಥ ಸಂಗತಿ, ಅದು ನೋಡ್ತಿರುವಾಗ ಏ ಹಳ್ಳಿ ಸಾಕು, ಸಿಟಿಲಿ ಹೋಗ್ಬಿಟ್ರೆ ಮಾಲು, ಅಲ್ಲಿ ಲಕ್ಸುರಿ ಲೈಫು, ಹಾಗೆ ಹೀಗೆ ಈ ರೀತಿಯಲ್ಲೂ ಕೂಡ ಒಂದಷ್ಟು ಹೆಣ್ಮಕ್ಳು ಆಲೋಚನೆಯನ್ನ ಮಾಡ್ತಾ ಇರಬಹುದು. ಅದರ ಆಚೆಗೆ ಒಂದು ವಿಚಾರವನ್ನ ಪ್ರಸ್ತಾಪ ಮಾಡಬೇಕು. ಹೌದು, ಹಳ್ಳಿಯಲ್ಲಿ 108 ಸಮಸ್ಯೆ ಇದೆ, ಅದನ್ನ ನಾವು ತಳ್ಳಿ ಹಾಕೋದಕ್ಕೆ ಸಾಧ್ಯ ಇಲ್ಲ. ಅಲ್ಲಿ ಮೂಲಭೂತ ಸೌಕರ್ಯಗಳಿಂದ ಹಿಡಿದು ಎಲ್ಲ ಸಮಸ್ಯೆಯೂ ಕೂಡ ಇದೆ. ಆದ್ರೆ ಯಾವುದು ನೆಮ್ಮದಿಯ ಬದುಕು ಅಂತ ನೋಡಿದಾಗ ಒಮ್ಮೊಮ್ಮೆ ಅನ್ಸೋದೇನಪ್ಪ ಅಂದ್ರೆ, ಎಲ್ಲರೂ ವಿಚಾರದಲ್ಲೂ ಹಾಗೆ ಆಗೋದಿಲ್ಲ, ಈ ನಗರ ಪ್ರದೇಶಕ್ಕಿಂತ ಹಳ್ಳಿಯ ಬದುಕೆ ಒಮ್ಮೊಮ್ಮೆ ನೆಮ್ಮದಿ ಅಂತ ಅನ್ಸೋದಕ್ಕೆ ಶುರುವಾಗತ್ತೆ. ಯಾಕಂದ್ರೆ ನಗರದ ಹುಡುಗನನ್ನ ಮದುವೆಯಾಗಿ ಇಲ್ಲಿ ಅನುಭವಿಸಿದವರಿಗಷ್ಟೇ ನಗರದ ಬದುಕಿನ ಆ ಗೋಜಲು ಇದೇನು ಅಂತ ಗೊತ್ತಿರುತ್ತೆ. ಎಷ್ಟೋ ಹೆಣ್ಮಕ್ಳ ವಿಚಾರದಲ್ಲಿ ಹಾಗೂ ಆಗತ್ತೆ. ಅವರು ಸಿಟಿ ಹುಡುಗನೇ ಬೇಕು ಅಂತ ಹಠ ಹಿಡಿದು ಮದುವೆ ಆದಂಥವ್ರು ಇಲ್ಲಿ ಬಂದ ಮೇಲೆ ಒದ್ದಾಡ್ತಿರ್ತಾರೆ. ಅಯ್ಯೋ, ಪಂಜರದ ಗಿಳಿಯಾಗಿ ಬಿಟ್ಟೆ ನಾನು, ಹಳ್ಳಿಯಲ್ಲಿ ಆರಾಮಾಗಿ ಓಡಾಡ್ಕೊಂಡು ಇದ್ದಂಥ ಹೆಣ್ಮಗಳು ಇವತ್ತು ಪಂಜರದ ಗಿಳಿಯಾಗಿ ಬಿಟ್ಟೆ. ದೂರದಿಂದ ನೋಡುವಾಗ ದೂರದ ಬೆಟ್ಟ ನುಣ್ಣಗೆ ಎನ್ನುವ ರೀತಿಯಲ್ಲಿ ಇದು ಚಂದವಾಗಿ ಕಾಣಿಸ್ತಾ ಇತ್ತು. ಆದ್ರೆ ಇವತ್ತು ಯಾವ ಇದು ಇಲ್ಲದೆ ಒಂದು ರೀತಿಯಲ್ಲಿ ನಾಲ್ಕು ಗೋಡೆಯ ನಡುವೆ ಬದುಕನ್ನ ಕಳೆಯುವಂತಾಗಿಬಿಟ್ಟಿದೆ. ಮಾತಾಡ್ಬೇಕು ಅಂದ್ರೂ ಯಾರು ಇಲ್ಲ, ಪಕ್ಕದ ಮನೆಯವರು ಕೂಡ ಮಾತಾಡ್ತಾ ಇಲ್ಲ, ನಾಲ್ಕು ಜನರ ಜೊತೆಗೆ ಸೇರೋದಕ್ಕೆ ಸಾಧ್ಯ ಆಗ್ತಾ ಇಲ್ಲ, ಬಾಡಿಗೆ ಕಟ್ಟೋದಕ್ಕೂ ಒದ್ದಾಡುವಂತ ಪರಿಸ್ಥಿತಿ, ಯಾವಾಗ ಏನು ಅಂತ ಗೊತ್ತಿಲ್ಲ ಅಂತಲೂ ಕೂಡ ಒಂದಷ್ಟು ಹೆಣ್ಮಕ್ಳು ಇವತ್ತು ಒದ್ದಾಡ್ತಾ ಇದ್ದಾರೆ. ಹೀಗಾಗಿ ಒಮ್ಮೊಮ್ಮೆ ಹೇಳಕ್ಕಾಗಲ್ಲ, ಎಲ್ಲದನ್ನೂ ಈಗ ಹಳ್ಳಿ ಬದುಕೆ ಚಂದ, ಸಿಟಿ ಬದುಕೆ ಚಂದ ಅಂತ ಹೇಳಕ್ಕಾಗಲ್ಲ. ಒಬ್ರೊಬ್ಬರ ವಿಚಾರದಲ್ಲಿ ಒಂದೊಂದು ರೀತಿಯಲ್ಲಿ ಆಗತ್ತೆ. ಆದ್ರೆ ಗಂಡು ಮಕ್ಕಳಿಗಂತೂ ಇವತ್ತು ಹೆಣ್ಣು ಸಿಗದೆ ಸಮಸ್ಯೆ ಆಗಿಬಿಟ್ಟಿದೆ. ಮುಂಚೆ ಎಲ್ಲ ಗಂಡು ಮಕ್ಕಳು 27, 28 ವರ್ಷಕ್ಕೆ ಮದುವೆ ಆಗಿಬಿಡ್ತಾ ಇದ್ರು. ಆದ್ರೆ ಇವತ್ತು 33, 35, 38, 40, 42, 45 ಆದರೂ ಕೂಡ ಮದುವೆ ಆಗಿಲ್ಲ. ಅದಕ್ಕೆ ಕಾರಣ ಏನಪ್ಪಾ ಅಂದ್ರೆ ಹೆಣ್ಣು ಮಕ್ಕಳು ಸಿಗ್ತಾ ಇಲ್ಲ, ಹೆಣ್ಮಕ್ಳು ಸಿಗ್ತಾ ಇಲ್ಲ. ಯಾಕೆ ಸಿಗ್ತಾ ಇಲ್ಲ? ನಾವು ರೈತರು, ನಾವು ಕೃಷಿ ಮಾಡ್ತಾ ಇದ್ದೀವಿ, ಆ ಕಾರಣಕ್ಕಾಗಿ ಹೆಣ್ಮಕ್ಳು ಸಿಗ್ತಾ ಇಲ್ಲ ಅಂತ ಹೇಳಿ. ಇದು ಒಂದು ಈ ರೈತರ ಹುಡುಗರ ಸಮಸ್ಯೆ. ಅದರ ಆಚೆಗೆ ಇದೀಗ ಸಿಟಿಲಿರುವಂತ ಒಂದಷ್ಟು ಗಂಡು ಮಕ್ಕಳಿಗೂ ಹೆಣ್ಣು ಸಿಗ್ತಾ ಇಲ್ಲ. ಅದಕ್ಕೆ ಕಾರಣ ಹೆಣ್ಣು ಮಕ್ಕಳ ಬೇಡಿಕೆ ಇತ್ತೀಚೆಗೆ ಜಾಸ್ತಿ ಆಗಿಬಿಟ್ಟಿದೆ. ಮುಂಚೆ ಏನಾಗ್ತಿತ್ತು ಅಂದ್ರೆ ಗಂಡು ಮಕ್ಕಳೇ ಒಂದು ರೀತಿಯಲ್ಲಿ ಅಂತ ವಿಚಾರದಲ್ಲಿ ಡಿಮ್ಯಾಂಡ್ ಅನ್ನ ಮುಂದಿಡುವಂತ ಸ್ಥಿತಿಯಲ್ಲಿದ್ರು. ಏಯ್, ನನಗೆ ಇಂತಿಷ್ಟು ಚಿನ್ನ ಕೊಡ್ಬೇಕು ನಿಮ್ಮ ಮನೇಲಿ, ಇಂತಿಷ್ಟು ದುಡ್ಡು ಕೊಡಬೇಕು ನನಗೆ, ನಿಮ್ಮ ಮನೇಲಿ ಅದೇ ಇರಬೇಕು, ನಿಮ್ಮ ಮನೇಲಿ ಇದೇ ಇರಬೇಕು ಅಂತೇಳಿ ಗಂಡು ಮಕ್ಕಳು ಡಿಮ್ಯಾಂಡ್ ಇಡ್ತಾ ಇದ್ರು. ಆದ್ರೆ ಈಗ ಉಲ್ಟಾ ಆಗಿ ಹೋಗ್ಬಿಟ್ಟಿದೆ. ಅದಕ್ಕೆ ಲಿಂಗಾನುಪಾತದ ವ್ಯತ್ಯಾಸವೂ ಕೂಡ ಕಾರಣ ಇರಬಹುದು. ಅಂದ್ರೆ ಮುಂಚೆ ಏನಾಗ್ತಿತ್ತು ಅಂದ್ರೆ ಗಂಡು ಮಕ್ಕಳು ಹೆಣ್ಮಕ್ಳು ಸರಿಸಮಾನರಾಗಿದ್ರು. ಆದ್ರೆ ಇತ್ತೀಚೆಗೆ ಹೆಣ್ಮಕ್ಳು ಬೇಡ, ಹೆಣ್ಮಕ್ಳು ಬೇಡ, ಹೆಣ್ಮಕ್ಳು ಬೇಡ ಅಂತ ಹೇಳಿ ಒಂದು ಅವಧಿಯಲ್ಲಂತೂ ಬರೀ ಗಂಡು ಮಕ್ಕಳ ಮೋಹ ಇದೆಯಲ್ಲ, ಹೆಣ್ಣು ಮಕ್ಕಳ ಸಂಖ್ಯೆ ಕಡಿಮೆ ಆಗುವ ರೀತಿಯಲ್ಲಿ ಆಗ್ಬಿಟ್ಟಿದೆ. ಅದು ಕೂಡ ಒಂದಷ್ಟು ಕಾರಣ ಇರಬಹುದು. ಹೀಗಾಗಿ ಹೆಣ್ಣು ಮಕ್ಕಳೇ ಇವತ್ತು ಡಿಮ್ಯಾಂಡ್ ಅನ್ನ ಮಾಡ್ತಾ ಇದ್ದಾರೆ. ಗಂಡ ಮಗನಿಗೆ ಇದಿರಬೇಕು, ಅದಿರಬೇಕು, ಆತ ಅಲ್ಲಿರಬೇಕು, ಇಲ್ಲಿರಬೇಕು, ಈ ರೀತಿಯಲ್ಲಿ. ಹೀಗಾಗಿ ಬರೀ ಹಳ್ಳಿ ಹುಡುಗರಿಗೆ ಮಾತ್ರ ಅಲ್ಲ, ಅದರ ಆಚೆಗೆ ಸಿಟಿಲಿರುವಂತ 33, 34, 35, 36 ಆಗಿರುವಂತ ಗಂಡು ಮಕ್ಕಳು ಕೂಡ ಇವತ್ತು ಒದ್ದಾಡ್ತಾ ಇದ್ದಾರೆ.
ಈ ಸಮಸ್ಯೆಗೆ ಪರಿಹಾರ ಸಿಗುತ್ತಾ ಗೊತ್ತಿಲ್ಲ. ಒಟ್ಟಾರೆಯಾಗಿ ಈ ಹೆಣ್ಣು ಮಕ್ಕಳ ಅಕೌಂಟ್ಗೆ 10 ಲಕ್ಷ ರೂಪಾಯಿ ಹಾಕುವಂತ ವಿಚಾರ ಅಥವಾ ಅವರ ಹೆಸರಿನಲ್ಲಿ 10 ಲಕ್ಷ ರೂಪಾಯಿ ಠೇವಣಿ ಇಡುವಂತ ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ ಸರ್ಕಾರ ಗಂಭೀರವಾಗಿ ಚಿಂತನೆ ಮಾಡ್ತಾ ಇದೆ. ನೋಡೋಣ ಯಾವ ಕಾರ್ಯರೂಪಕ್ಕೆ ಬರುತ್ತೆ, ಕಾರ್ಯರೂಪಕ್ಕೆ ಬಂದ್ರೆ ಇದು ಎಷ್ಟರ ಮಟ್ಟಿಗೆ ಸಕ್ಸಸ್ ಆಗುತ್ತೆ, ನಿಜವಾಗ್ಲೂ ಆಗಲಾದರೂ ಗಂಡು ಮಕ್ಕಳಿಗೆ, ಅದು ಹಳ್ಳಿಯಲ್ಲಿರುವಂತ ಗಂಡು ಮಕ್ಕಳು ಅಥವಾ ರೈತರಿಗೆ ಹೆಣ್ಣು ಮಕ್ಕಳು ಸಿಗ್ತಾರಾ ಅನ್ನೋದನ್ನ ಕಾದ್ ನೋಡೋಣ. ನಿಮ್ಗೆ ಏನಿಸುತ್ತೆ ಈ ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ ಕಮೆಂಟ್ ಬಾಕ್ಸ್ ಅಲ್ಲಿ ಮೆನ್ಷನ್ ಮಾಡಿ. ಧನ್ಯವಾದ.